ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ director note ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ arun amuktha. ಮಾರ್ಚ್ ಹದಿನಾಲ್ಕನೇ ತಾರೀಕು ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಕ್ವಿಕ್ಕಾಗಿ ಒಂದು ರೌಂಡ್ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಏನು ಅಂದರೆ, ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಡೋ ವಿಚಾರ ಇದು. ಏನಕ್ಕೆ ಅಂದರೆ ಟೂ ಸ್ಟಾರ್ ಸಿನಿಮಾ ರಿಲೀಸ್ ಆಗ್ತಿದೆ. ಒಂದನೇದು ಫೋರ್ಟೀನ್ತ್ ಅಪ್ಪು ಸರ್ದು ಅಪ್ಪು ಪಿಕ್ಚರು ರಿಲೀಸ್ ಆಗ್ತಿದೆ. ಮೋರ್ ದೆನ್ ಹಂಡ್ರೆಡ್ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಿದೆ. ಸಿಕ್ಕಾಪಟ್ಟೆ ನನಗಂತೂ ಖುಷಿ. ಆಲ್ಮೋಸ್ಟು ಹಿಂದೆ ಫಸ್ಟ್ ವೀಕ್ ರಿಲೀಸ್ ಆಗಿದ್ದಾಗ ಹೋಗಿ ನೋಡ್ಕೊಂಬಂದಿದ್ದು ಸೆಲೆಬ್ರೇಷನ್ಸು ಮತ್ತೆ ಜ್ಞಾಪಕ ಬರ್ತಿದೆ. ಹಾಗೆ ಬಾಸ್ದು Darshan ಸರ್ದು ಕರಿಯ ಪ್ರಸನ್ನ ಥಿಯೇಟರ್ ರಿಲೀಸ್ ಆಗ್ತಿದೆ. ಅಗೈನ್ ಇದೂ ಅಷ್ಟೇ, ಕರಿಯ ಫಸ್ಟ್ ವೀಕ್ ರಿಲೀಸ್ ಆಗಿದಾಗ song super duper hit song. First week cinema ನೋಡಿದ್ದು ನೆನಪು. ಅವೆರಡೂ ಸಿನಿಮಾಗಳು ಮತ್ತೆ ರಿಲೀಸ್ ಆಗ್ತಿರೋದ್ರಿಂದ ಅಭಿಮಾನಿಗಳಿಗೆ, ಸೆಲೆಬ್ರಿಟಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. ಇವೆರಡು ಸಿನಿಮಾ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ನಿಮ್ಗೆ ನಾನು ಹೇಳೋ ಅವಶ್ಯಕತೆನಿಲ್ಲ, ಅಷ್ಟು ಡೀಟೇಲ್ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇನ್ನೊಂದು ವಿಚಾರ ಏನು ಅಂದರೆ, ಹೊಸಬ್ರದ್ದು ಆ ಅನ್ನೋ ಪಿಕ್ಚರ್ ರಿಲೀಸ್ ಆಗ್ತಿದೆ. ಇವು ತುಂಬ ಲಕ್ಕಿ, ಯಾಕೆಂದರೆ ಪ್ರತಿ ವೀಕು ಏಳು ಎಂಟು ಸಿನಿಮಾಗಳು ಇರ್ತಿತ್ತು. ಇವರಿಗೆ ನೋ ಕಾಂಪಿಟೇಷನ್, ಇವ್ರದ್ದು ಓನ್ಲಿ ಒಂದೇ ಸಿನಿಮಾ ಇರೋದು. ನಿಜವಾಗ್ಲೂ ಇವರು ವೆರಿ ಲಕ್ಕಿ ಅಂತಲೇ ನಾನು ಹೇಳಬಲ್ಲೆ. ಈ ಸಿನಿಮಾ ಶ್ರೀ ಅಜಿತ್ ಅನ್ನೋರು ನಟ, ಅಷ್ಟೇ ನಟಿ ಅಮಿತಾ ಅಂತ ಮಾಡಿದ್ದಾರೆ. ಡೈರೆಕ್ಟರು ಶ್ರೀನಿವಾಸ್ ಅಂತ, ನಿರ್ಮಾಪಕರು ಚಂದ್ರಶೇಖರ್ ಮತ್ತು ಅಂಬರೀಷ್ ಗೌಡ ಅನ್ನೋರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಬ್ಯಾಡ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಜನವರಿ ಫೆಬ್ರವರಿಯಿಂದ ಟೋಟಲ್ ಐವತ್ತಾರು ಸಿನಿಮಾಗಳು ರಿಲೀಸ್ ಆಗಿದೆ. ಎಷ್ಟು ಸಿನಿಮಾ ಯಾರ್ಯಾರು ನೋಡಿದ್ದಾರೆ ಏನೂ ಗೊತ್ತಿಲ್ಲ, ಎಲ್ಲ ಡೌನ್ಫಾಲಲ್ಲಿ ಹೋಗ್ತಿದೆ. ಇದೊಂದು ಸ್ಯಾಡ್ ನ್ಯೂಸ್. ಯಾಕೆಂದರೆ more even five percent audience ಸಹ ಬಂದು ನೋಡಿಲ್ಲ. ಸೊ ಥಿಯೇಟ್ರುಗಳಲ್ಲಿ ಸಿನಿಮಾಗಳನ್ನ ಪ್ರತಿ ವೀಕು ಕಿತ್ತಾಕ್ತಿದ್ದಾರೆ ಕಿತ್ತಾಕ್ತಿದ್ದಾರೆ ಕಿತ್ತಾಕ್ತಾರೆ. ಟೂ ವೀಕು ತ್ರೀ ವೀಕ್ಸಿಗೆ ಹೋಗಬೇಕಾಗಿರೋ ಸಿನಿಮಾಗಳೆಲ್ಲ ಎರಡು ದಿನ ಮೂರು ದಿನ ಶೋಗೆ ಥಿಯೇಟ್ರಿಂದ ಖಾಲಿ ಆಗ್ತಿದೆ. ಇದೊಂದು ಸ್ಯಾಡ್ ನ್ಯೂಸು, ನನಗೂ ಹೇಳೋದಕ್ಕೆ ತುಂಬ ದುಃಖ ಆಗುತ್ತೆ. ಬಟ್ ಪರಿಸ್ಥಿತಿ ಹಿಂಗಿದೆ. ದಯವಿಟ್ಟು ಇಲ್ಲಿಂದನಾದರೂ ವೀಕ್ಲಿ ಎರಡು ಸಿನಿಮಾ ಮೂರು ಸಿನಿಮಾ ರಿಲೀಸ್ ಆಗಲಿ, ಯಾಕೆಂದರೆ ನಮ್ಮ ಕನ್ನಡದ ಕೆಪಾಸಿಟಿ ಅಷ್ಟೇ ಅಂತ ನನ್ನ ಭಾವನೆ. ಹಾಗಾಗಿ ಮೀಡಿಯಾದವರಿಗೂ ಪಬ್ಲಿಸಿಟಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಪ್ರೆಸ್ ರಿಪೋರ್ಟರ್ಸಿಗಾಗಲಿ, ಡಿಸ್ಟ್ರಿಬ್ಯೂಟ್ರಿಗಾಗಲಿ ಥಿಯೇಟ್ರನ್ನ ಥಿಯೇಟ್ರುಗಳನ್ನ ನೀಟಾಗಿ ಸೆಟಪ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಭಾವನೆ. ಏಳೆಂಟು ಸಿನಿಮಾಗಳಿದ್ದರೆ ಈ ಎರಡು ಎರಡು ಶೋ, ಮೂರು ಮೂರು ಶೋ, ನಾಲ್ಕು ಶೋ, ಮತ್ತು ಜಗಳಗಳು, ಆ ಥಿಯೇಟ್ರ್ ಕೊಟ್ಟಿಲ್ಲ ಈ ಥಿಯೇಟ್ರ್ ಕೊಟ್ಟಿಲ್ಲ ಅನ್ನೋದು, ಪಬ್ಲಿಸಿಟಿಯೂ ಅಷ್ಟೇ. ಇರೋ ಕಮ್ಮಿ ಸ್ಪೇಸಲ್ಲಿ ಅವರು ಪೋಸ್ಟ್ ಹಾಕ್ತಾರೆ, ಇವರು ಪೋಸ್ಟ್ ಹಾಕ್ತಾರೆ. ಸೋಷಿಯಲ್ ಮೀಡ್ಯಾದಲ್ಲಂತೂ ಅಷ್ಟೇ, ಎಂಟೆಂಟು ಪಿಕ್ಚರ್ ಪೋಸ್ಟ್ಗಳು ಬರ್ತಿರುತ್ತೆ. ಜನಕ್ಕೆ ಯಾವುದನ್ನು ನೋಡಬೇಕು ಯಾವುದನ್ನು ಬಿಡಬೇಕು ಅಂತ ಗೊತ್ತಾಗಲ್ಲ. ಆ ಕಾನ್ಸಂಟ್ರೇಷನ್ ಲೆವೆಲ್ಲು ಡೈವರ್ಟ್ ಆಗುತ್ತೆ.
ಎರಡರಿಂದ ಮೂರು ಸಿನಿಮಾ ಇದ್ದರೆ ಡೆಫಿನೆಟ್ಲಿ ಪ್ರತಿ ಸಿನಿಮಾಗೂ ಒಳ್ಳೆಯದಾಗುತ್ತೆ. ಇರೋ ಕಮ್ಮಿ ಆಡಿಯನ್ಸನ್ನು ಇಷ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡಿ ನಾಲ್ಕು ಜನಕ್ಕೆ ಹೇಳೋದಕ್ಕೆ, ಪಬ್ಲಿಸಿಟಿ ಮಾಡೋದಕ್ಕೆ, ಅಡ್ವರ್ಟೈಸ್ಮೆಂಟ್ ಅವ್ರಿಗೂ ಹೆಲ್ಪ್ ಆಗುತ್ತೆ, ಟಿ ವಿ ಚಾನಲ್ವ್ರಿಗೂ ಹೆಲ್ಪ್ ಆಗುತ್ತೆ, ಸೋಷಿಯಲ್ ಮೀಡ್ಯಾದಲ್ಲೂ ಹೆಲ್ಪ್ ಆಗುತ್ತೆ, ಯೂಟ್ಯೂಬರ್ಸ್ಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ವೀಕು ಬೆಸ್ಟ್ ಸಿನಿಮಾ ಇರೋದು ಅಂತ ನನ್ನ ಪರ್ಸನಲ್ ಅಭಿಪ್ರಾಯ ಇದು. ಹಾಗಾಗಿ ನೀವೆಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಇಬ್ರದ್ದು ಟೂ ಸ್ಟಾರ್ ಸಿನಿಮಾ ಇದೆ, ಎಂಜಾಯ್ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಲವ್ you, ಬಾಯ್. ಮತ್ತೆ ನೆಕ್ಸ್ಟ್ ವೀಕ್ ಸಿಗೋಣ.